ಫ್ರೆಂಡ್ಸ್, ನಾನು ನಿಮಗೆ ಆಧಾರ್ ಕಾರ್ಡನ್ನು ಆನ್ಲೈನಲ್ಲಿ ಹೇಗೆ ಎಡಿಟ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಇವಾಗ. ಅದು ತುಂಬ ಸುಲಭ. ನೀವು ಯಾವುದೇ ಎನ್ರೋಲ್ಮೆಂಟ್ ಸೆಂಟರ್ಸ್ಗೆ ಹೋಗಲಾರ್ದೇ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಪರ್ಸ್ನಲ್ ಕಂಪ್ಯೂಟರಲ್ಲಿ ಅಥವಾ ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡನ್ನು ಎಡಿಟ್ ಮಾಡ್ಕೋಬೋದು. ಎಡಿಟ್ ಅಂದರೆ ಏನಂದರೆ, ಇವಾಗ ನಿಮಗೆ ನಿಮ್ಮ ಹೆಸರು ಬದಲಾವಣೆ ಮಾಡಬೇಕಾಗಿರುತ್ತೆ, ಅಥವಾ ನಿಮ್ಮ ಅಡ್ರೆಸ್ ಬದಲಾವಣೆ ಮಾಡಬೇಕಾಗಿರುತ್ತೆ, ಅಥವಾ ನಿಮ್ಮ ಫೋನ್ ನಂಬರು ನೀವು ಚೇಂಜ್ ಮಾಡಿರ್ತೀರ. ಇವಾಗ ತುಂಬ ತುಂಬ ಆಫರ್ಸ್ ಬರ್ತಾ ಇದ್ದಾವೆ. ಜಿಯೋ ಸಿಮ್ ತೊಗೊಂಡಿರ್ತೀರ, ಬೇರೆ ಬೇರೆ ಈ ಥರ ಜಿಯೋ ಅಂತ ಅಲ್ಲ, ಯಾವುದೇ ಸಿಮ್ ಕಾರ್ಡನ್ನ ತೊಗೊಂಡಿರ್ತೀರ, ನೀವು ನಂಬರನ್ನ ಚೇಂಜ್ ಮಾಡಬೇಕು ಅವಶ್ಯಕತೆ ಇರುತ್ತೆ. ಆವಾಗ ನೀವು ನಿಮ್ಮ ಆನ್ಲೈನಲ್ಲೇ ಇವಾಗ ಎಡಿಟ್ ಮಾಡ್ಕೋಬೋದು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಅಥವಾ ನಿಮ್ಮ ಯಾವುದೇ ಆಧಾರ್ ಮಾಹಿತಿಯನ್ನು ಮಾಡ್ಬೋದು. ಅದು ಹೇಗೆ ಅಂತ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಜಸ್ಟ್ ಗೂಗಲ್ ಓಪನ್ ಮಾಡಿ, ಹೋಮ್ ಪೇಜ್ನ ಓಪನ್ ಮಾಡಿ. ಇದು Aadhaar card website uidai.government.in ಅಂತ. ಇದನ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಆಫೀಸಿಯಲ್ ವೆಬ್ಸೈಟ್ ಬರುತ್ತೆ ಆಧಾರ್ ಕಾರ್ಡ್ದು, ಅದರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇವಾಗ Aadhaar card home page open ಆಯಿತು. ಇದರಲ್ಲಿ ಇಲ್ಲಿದೆ ನೋಡಿ, ಆಧಾರ್ ಅಪ್ಡೇಟ್ ಅಂತ ಇದೆ. Update Aadhaar details online, update request by post. ನೀವು ಆನ್ಲೈನ್ ಅಷ್ಟೇ ಅಲ್ಲದೆ ಪೋಸ್ಟಲ್ಲಿ ಕೂಡ ನಿಮ್ಮ ಆಧಾರ್ ಕಾರ್ಡನ್ನು ಪೋಸ್ಟ್ ಮುಖಾಂತರ ಆಧಾರ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡ್ಬೋದು. ಅದಕ್ಕಿಂತ ಈಸಿಯೆಸ್ಟ್ ಮೆಥಡ್ ಅಂದರೆ ಇದೇ ಚೆನ್ನಾಗಿ ಅನಿಸುತ್ತೆ. ಅಪ್ಡೇಟ್ ಆಧಾರ್ ಡೀಟೇಲ್ಸ್ ಆನ್ಲೈನ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇನ್ನೊಂದು ಹೊಸ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗೆ ಬನ್ನಿ. ಕೆಳಗೆ ಬಂದಮೇಲೆ "To submit your update correction request online, please click here" ಅಂತ ಇರುತ್ತೆ. ಇಲ್ಲಿ ಒಂದ್ಸರಿ ಕ್ಲಿಕ್ ಮಾಡಿ ಹಿಂಗೆ. ಆವಾಗ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಇಲ್ಲಿ ನೀವು ನಮೂದಿಸಬೇಕಾಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಿ ಕೆಳಗಡೆ ಕ್ಯಾಪ್ಚಾ ಇರುತ್ತೆ. ಆ ಕ್ಯಾಪ್ಚಾನ ಎಂಟರ್ ಮಾಡಿದರೆ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಇದು ಬರುತ್ತೆ, OTP ಬರುತ್ತೆ. OTP ಅಂದರೆ ಒನ್ ಟೈಮ್ ಪಾಸ್ವರ್ಡ್ ಬರುತ್ತೆ. ಒನ್ ಟೈಮ್ ಪಾಸ್ವರ್ಡ್ನ ನೀವು ಯೂಸ್ ಮಾಡಿ ನಿಮ್ಮ ಆಧಾರ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡ್ಬೋದು. ಅದು ಹೇಗೆ ಅಂತ ಇವಾಗ ತೋರಿಸ್ಕೊಡ್ತೀನಿ. ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಹಾಕಿ. ಇಲ್ಲಿ ನನ್ನ ಆಧಾರ್ ನಂಬರ್ನ ಹಾಕೋ ಮುಖಾಂತರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಕೆಳಗಡೆ ಈ ಕ್ಯಾಪ್ಚಾ ಇದೆಯಲ್ಲ, ಕ್ಯಾಪ್ಚಾನ ಇಲ್ಲಿ ಎಂಟರ್ ಮಾಡಿ. ಇಲ್ಲಿ ಸೆಂಡ್ OTP ಅಂತ ಕೊಟ್ಟರೆ ನಿಮ್ಮ ಮೊದಲನೇದಾಗಿ ಆಧಾರ್ ಕಾರ್ಡ್ಗೆ ನೀವು ಮೊಬೈಲ್ ನಂಬರ್ ರಿಜಿಸ್ಟ್ರೇಷನ್ ಮಾಡಿರ್ತೀರಲ್ವ, ಆ ರಿಜಿಸ್ಟ್ರೇಷನ್ ನಂಬರ್ಗೆ ನಿಮಗೆ ಮೆಸೇಜ್ ಬರುತ್ತೆ. ಮೆಸೇಜ್ OTP ಬರುತ್ತೆ ನಿಮಗೆ ಆ ಮೊಬೈಲ್ ನಂಬರ್ಗೆ. ಆ OTP ನಂಬರ್ನ ಇಲ್ಲಿ ನೀವು ಎಂಟರ್ ಮಾಡಿ. ಇಲ್ಲಿ ಲಾಗಿನ್ ಅಂತ ಕೊಡಿ. ಲಾಗಿನ್ ಕೊಟ್ಟಾಗ ಇಲ್ಲಿ ನಿಮಗೆ ಕೆಲವೊಂದಿಷ್ಟು ಆಪ್ಷನ್ಸ್ ಬರುತ್ತೆ. ಇಲ್ಲಿ 4 ಸ್ಟೆಪ್ಸ್ ಇದೆ. ಒಂದು ಲಾಗಿನ್ ವಿತ್ ಆಧಾರ್ ಕಾರ್ಡ್ ಇವಾಗ ಆಲ್ರೆಡಿ ನಾವು ಮಾಡಿಬಿಟ್ಟಿದ್ದೀವಿ. ಇವಾಗ ಡೇಟಾ ಅಪ್ಡೇಟ್ ರಿಕ್ವೆಸ್ಟ್ ಅಂತ ಇಲ್ಲಿ ನಿಮಗೆ ಏನನ್ನು ಬೇಕೋ ಅದನ್ನ ನೀವು ಅಪ್ಡೇಟ್ ಮಾಡಬೇಕು. ಇಲ್ಲಿ ನೇಮ್ ಆಯಿತು, ನಿಮ್ಮ ಜೆಂಡರು, ಡೇಟ್ ಆಫ್ ಬರ್ತ್ ಅಂದರೆ ನಿಮ್ಮ ಜನ್ಮ ದಿನಾಂಕ, ಅಡ್ರೆಸ್, ನಿಮ್ಮ ವಿಳಾಸ, ಮೊಬೈಲ್ ಸಂಖ್ಯೆ ಮತ್ತು ನಿಮ್ಮ ಇಮೇಲ್ ID ಕೂಡ ಇಲ್ಲಿ ನೀವು ಎಡಿಟ್ ಮಾಡ್ಬೋದು. ಇವಾಗ ನಿಮಗೆ ನಾನು ಫಾರ್ ಎಕ್ಸಾಂಪಲ್ ನೇಮ್ ಕರೆಕ್ಷನ್ ಮಾಡೋಕ್ಕೆ ಇಮೇಲ್ ID ಅಥವಾ ನೇಮ್ ಎರಡರಲ್ಲಿ ಒಂದು ಮಾಡೋಕ್ಕೆ, ಎಡಿಟ್ ಮಾಡೋಕ್ಕೆ ನಿಮ್ಗೆ ಹೇಳ್ಕೊಡ್ತೀನಿ. ಆಲ್ಮೋಸ್ಟ್ ಆಲ್ ಎಲ್ಲ ನೇಮ್ ಕರೆಕ್ಷನ್ನೇ ಜಾಸ್ತಿ ಇರುತ್ತೆ ಅನ್ಕೋತೀನಿ. ನೇಮ್ ಕೊಡ್ತೀನಿ, ಸಬ್ಮಿಟ್ ಅಂತ ಕೊಡಿ. ಅದಾದಮೇಲೆ ಇಲ್ಲಿ ನಿಮ್ಮ ಹೆಸರನ್ನ ನೀವು ಟೈಪ್ ಮಾಡಿ, ನಿಮಗೆ ಯಾವ ಥರ ನಿಮ್ಮ ನೇಮ್ ಬೇಕೋ ಅದು ಮಾಡಿ. ಈ ಥರ ಮಾಡಿಬಿಟ್ಟು ಸಬ್ಮಿಟ್ ಅಪ್ಡೇಟ್ ರಿಕ್ವೆಸ್ಟ್ ಅಂತ ಕೊಟ್ಟರೆ ಇಲ್ಲಿ ನಿಮಗೆ ಕನ್ನಡದಲ್ಲಿ ಕೂಡ ನಿಮಗೆ ಇಲ್ಲಿ ಕಾಣುತ್ತೆ ಅಕ್ಷರ. ನೀವು ಇಲ್ಲಿ ಇಂಗ್ಲೀಷಲ್ಲಿ ಟೈಪ್ ಮಾಡಿಬಿಟ್ರೆ ಸಾಕು, ಇಲ್ಲಿ ಅದು ಕನ್ನಡದಲ್ಲಿ ಬರುತ್ತೆ. ಸಬ್ಮಿಟ್ ಅಪ್ಡೇಟ್ ರಿಕ್ವೆಸ್ಟ್ ಅಂತ ಕೊಡಿ. ಅದಾದಮೇಲೆ ಇವಾಗ ನಿಮ್ಮದು ಎರಡನೇ ಇದು ಸ್ಟೆಪ್ಸ್ ಮುಗೀತು. ಇವಾಗ ಮೂರನೇ ಸ್ಟೆಪ್ಪು, ಇಲ್ಲಿ ಮಾಡಿಫೈ ಮತ್ತು ಪ್ರೊಸೀಡ್ ಅಂತ ಇದೆ. ಮಾಡಿಫೈ ಅಂದರೆ ನಿಮಗೆ ಮತ್ತೆ ಏನಾದರೂ ಇಲ್ಲಿ ರಾಂಗ್ ಇದ್ದರೆ ಇಲ್ಲಿ ಚೇಂಜ್ ಮಾಡ್ಬೋದಿಲ್ಲ, ಮುಂದೆ ಅಂದರೆ ಪ್ರೊಸೀಡ್ ಅಂತ ಕೊಡಿ. ಇಲ್ಲಿ ಒಂದು ಪಾಪ ಬರುತ್ತೆ, ಇಲ್ಲಿ ಒಂದು ಇದು ಬರುತ್ತೆ, ಕ್ಲಿಕ್ ಮಾಡಬೇಕು ಇಲ್ಲಿ ಪ್ಲೀಸ್ ಕನ್ಫರ್ಮ್ ಅಂತ. ಇದು ಅದಕ್ಕಿಂತ ಮೊದಲಾಗಿ ಮೊದಲು ಇನ್ಸ್ಟ್ರಕ್ಷನ್ಸ್ ಎಲ್ಲ ಓದ್ಕೊಳ್ಳಿ ಒಂದ್ಸರಿ, ಓದ್ಕೊಂಡು ಆಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಕೊಡಿ. ಈ ಥರ ನಿಮಗೆ ಇವಾಗ ಮೂರನೇ ಸ್ಟೆಪ್ಪು ಡಾಕ್ಯುಮೆಂಟ್ ಅಪ್ಲೋಡ್. ನೀವು ಅಪ್ಡೇಟ್ ಮಾಡಬೇಕು ಅಂದರೆ ನಿಮ್ಮ ನೇಮ್ನ ನೀವು ಯಾವುದಾದ್ರೂ ಒಂದು ಐಡೆಂಟಿಟಿ ಪ್ರೂಫ್ ಕೊಡಬೇಕು. ನೇಮ್ ಕರೆಕ್ಷನ್ಗೆ ಯಾವುದೋ ಸರಿಯಾಗಿರುವಂಥ ನೇಮ್ ಇರುವಂಥ ಒಂದು ಇದು ಕೊಡಬೇಕು. ಅದು ಮ್ಯಾಕ್ಸಿಮಮ್ 2 MB ಇರಬೇಕು ಅಷ್ಟೇ, 2 MBಗಿಂತ ಜಾಸ್ತಿ ಇರಬಾರ್ದು. ಅದು ಯಾವುದೇ ಫಾರ್ಮೆಟಲ್ಲಿದ್ದರೂ ನಡೆಯುತ್ತೆ. JPG, PDF, TIFF, JPG, PNG ಯಾವುದೇ ಫಾರ್ಮೆಟ್ ಇದ್ದರೂ ಓಕೆ. ಇಲ್ಲಿ ನಾನಿಲ್ಲಿ ಇಲ್ಲಿ ತುಂಬ ಆಪ್ಷನ್ಸ್ ಇದೆ ನಿಮಗೆ. Passport, PAN card, ration card, photo ID card, voter ID, driving licence, ಇಲ್ಲಿ ತುಂಬ ಆಪ್ಷನ್ಸ್ ಇದೆ. ನಿಮಗೆ ಅಲ್ಲಿ ನಿಮ್ಮ ಕಡೆ ಯಾವುದು ಡಾಕ್ಯುಮೆಂಟ್ ನೇಮ್ ಕರೆಕ್ಟಾಗಿದೆಯೋ ಅದನ್ನ ನೀವು ಕೊಡಿ. ನಾನಿಲ್ಲಿ ಬ್ಯಾಂಕ್ ಪಾಸ್ಬುಕ್ಕನ್ನು ಕೊಡೋ ಮುಖಾಂತರ ನಾನು ಹೇಗೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ photo bank ATM card, ಆಮೇಲೆ ಇದು ಯಾವುದಾದ್ರೂ ಒಂದು ನೀವು ಆಪ್ಷನ್ ತೊಗೊಳ್ಳಿ.
ಇಲ್ಲಿ ಕೊಟ್ಬಿಟ್ಟು ಇದರಲ್ಲಿ ಇಮೇಜ್ ಅಪ್ಡೇಟ್ ಆಗುತ್ತೆ. ಅದು ಅಪ್ಡೇಟ್ ಆಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ಟೈಮ್ ತೊಗೊಂಡಾದ್ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಕೊಡಿ. ಇದೊಂದು ಪಾಪಪ್ ಬರುತ್ತೆ ನಿಮಗೆ, ನೀವು ಆಧಾರ್ ಕಾರ್ಡ್ನ ಡಾಕ್ಯುಮೆಂಟ್ನ ಕರೆಕ್ಟಾಗಿ ಮಾಡಿದಾರೆ ಅಲ್ಲ ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ. ಅದಾದಮೇಲೆ ನಿಮಗೆ ಎರಡು ಆಪ್ಷನ್ ಬರುತ್ತೆ. ಇದು BPO ಸೆಂಟರ್ಸ್ದು, ನಿಮಗೆ ಇದು ಏಜಿಸ್ ಅಂತ ಮತ್ತು ಕಾರ್ವಿ ಅಂತ ಇದೆ. ಆಲ್ಮೋಸ್ಟ್ ನೀವು ಬೆಂಗಳೂರು ಮತ್ತು ದೊಡ್ಡ ದೊಡ್ಡ ಏರಿಯಾದಲ್ಲಿ ಏಜಿಸ್ ಕೇಳಿರ್ತೀರ. ಕಾರ್ವಿ ಅಂದರೆ ಈಗ ಚಿಕ್ಕ ಪುಟ್ಟ ನಗರಗಳಲ್ಲಿ ಕಾರ್ವಿ ಅವರೇ ತಮ್ಮ ಸಣ್ಣ ಬ್ರ್ಯಾಂಚ್ಗಳನ್ನ ಎನ್ರೋಲ್ಮೆಂಟ್ ಸೆಂಟರ್ಸ್ಗಳನ್ನ ಮಾಡಿಕೊಂಡು ಅವರೇ ಇದು ಮಾಡ್ತಾಯಿದ್ದಾರೆ. ನಿಮ್ಗೆ ಯಾವುದು ಇದು ಕಂಫರ್ಟ್ ಆಗುತ್ತೋ ಅದನ್ನ ಹಿಂಗೆ ಸೆಲೆಕ್ಟ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಟ್ಬಿಟ್ರೆ ಇದು ಸಬ್ಮಿಟ್ ಆಗಿಬಿಡುತ್ತೆ. ಸಬ್ಮಿಟ್ ಆಗಿ ನಿಮಗೆ 15 ದಿನಗಳ ಒಳಗಾಗಿ ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಮನೆ ವಿಳಾಸಕ್ಕೆ ತಲುಪುತ್ತೆ. ಆಮೇಲೆ ಅದನ್ನ ನೀವು ಈ ಆನ್ಲೈನಲ್ಲಿ ಕೂಡ ನೀವು ಈ ಆಧಾರ್ ಕಾರ್ಡ್ ಅಂತ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇಷ್ಟೇ, ತುಂಬ ಬರೀ 4 ಸ್ಟೆಪ್ಸ್ ಇದೆ ಸ್ನೇಹಿತರೆ. ಒಂದು ನೀವು ನಿಮ್ಮ ಆಧಾರ್ ಕಾರ್ಡನ್ನು ನೀವು ಎಡಿಟ್ ಮಾಡಬೇಕಂದ್ರೆ ಒಂದು ಸರಿ ನೀವು ಪ್ರಯತ್ನ ಮಾಡಿ. ಇದು ತುಂಬ ಸರಳ ಮತ್ತು ಕಡಿಮೆ ಸಮಯ ತಗೊಳ್ಳುವಂಥ ವಿಧಾನ. ಧನ್ಯವಾದಗಳು.